ರಾಜೇಂದ್ರ ಜೈನ್.
ಉಜಿರೆಯಲ್ಲಿ ಇರ್ತೀರಿ ಸರ್ ನೀವು ಯಾವಾಗಲೂ?
ಹೌದು, ಶನಿವಾರ ಮತ್ತೆ ಭಾನುವಾರ, ಮಂಡೇ ಅಂದ್ರೆ ಸೋಮವಾರ, 3 ದಿವಸದಲ್ಲಿ ಒಂದು ಕಡಿಮೆ ಅಂದ್ರೆ 5,000 ಜನವರೆಗೆ ಬರ್ತಾ ಇರ್ತಾರೆ. ನೀವು ಏನಿದ್ರು ಮನಸ್ಸಿನಲ್ಲಿ ನೆನ್ಸ್ಕೊಂಡು ಹೋದ ನಂತರ, ನಿಮ್ಮ ಕೆಲಸ ಈಡೇರಿದ ನಂತರ ಆ ಮಣ್ಣಿನ ಗೊಂಬೆ ಹಾಕುವಂಥದ್ದು.
ಆ್ಯಕ್ಚುಲಿ ನೋಡಿ, ಇವರು ಎಷ್ಟು ಸಿಸ್ಟಮೆಟಿಕ್ ಮಾಡಿದ್ದಾರೆ ಅಂದರೆ ಆ ಮನುಷ್ಯನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂಡು ನೆಮ್ಮದಿಯಾದ ದೇವಸ್ಥಾನಕ್ಕೆ ಹೋಗೋದೇ ನೆಮ್ಮದಿಗೋಸ್ಕರ. ನಾವು ತಮ್ಮ ಬೇಡಿಕೆ ಏನ ಅನ್ಕೊಂಡಿರ್ತೀವಿ, ದೇವರಲ್ಲಿ ಬೇಡ್ಕೊಂಡಿರ್ತೀವಿ, ಆ ಬೇಡಿಕೆಯನ್ನು ಈಡೇರಿದ ಮೇಲೆ ಅವ್ರು ಬಂದು ಇಲ್ಲಿ ಈ 10 ರೂಪಾಯಿ ಟೋಕನ್ ಕೊಟ್ಟರೆ ಅಲ್ಲಿ ರೇಟ್ಸ್ ಹಾಕಿದ್ದಾರೆ. ಸೊ ಯಾವುದು ಎಷ್ಟೆಷ್ಟು ಅಂತ ರೇಟ್ ಹಾಕಿದ್ದಾರೆ. ಆ ರೇಟ್
ಕಟ್ಟುವವರಿಗೆ ದೇವಸ್ಥಾನ, ದೈವಸ್ಥಾನದವರಿಗೆ ದೈವಸ್ಥಾನ, ಮತ್ತೆ ಆ ಕಡೆದದ್ದು ಬ್ಯೂಟಿ ಪಾರ್ಲರ್. ಇದು ಎಣ್ಣೆ ಕುಡಿತಾರಲ್ಲ ಅವರು ಬಿಡ್ಲಿಕ್ಕೆ.
ಬಿಡ್ಲಿಕ್ಕೋಸ್ಕರ ಅದನ್ನ ಬಂದು ದೇವ್ರ ಸನ್ನಿಧಿಗೆ ಕೊಡಬೇಕು.
ಬಾಯ್.
ಅವರು ಅದನ್ನ ಕೊಟ್ಟ ಮೇಲೆ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಉಜಿರೆಯಲ್ಲಿದ್ದೀವಿ. ಧರ್ಮಸ್ಥಳದ ಕೆಲವೇ ಕಿಲೋಮೀಟರ್ ದೂರದ ಉಜಿರೆಯಲ್ಲಿದ್ದೀವಿ. ಉಜಿರೆ ಸರ್ಕಲ್ ಇಂದ ಹಾಗೆ ನೀವು ಚಾರ್ಮಡಿ ಘಾಟಿಗೆ ಎಂಟರ್ ಆಗ್ಬೇಕಾದ್ರೆ ಲೆಫ್ಟ್ ಭಾಗಕ್ಕೆ ಬಂದ್ರೆ ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಅರ್ಧ ಕಿಲೋಮೀಟರ್ ಮುಂದೆ ಬಂದ್ರೆ ಇಲ್ಲಿ ಆರ್ಚ್ ಕಾಣ್ತಾ ಇದೆ. ಈ ಆರ್ಚ್ ಇಂದ 4 ಕಿಲೋಮೀಟರ್ ಆಗುತ್ತೆ. ಇದು ಎಲ್ಲ ಸೂರ್ಯ ದೇವಸ್ಥಾನ, ಸೂರ್ಯ ದೇವಸ್ಥಾನ ಅಂತ ಹೇಳ್ತಾರೆ. ಆಕ್ಚುಲಿ ಇದು ಸೂರ್ಯ ದೇವಸ್ಥಾನ ಅಲ್ಲ, ಸದಾಶಿವ ರುದ್ರ ದೇವಸ್ಥಾನ, ಅಂದ್ರೆ ಈಶ್ವರಿಗೆ ಸಂಬಂಧಪಟ್ಟ ಒಂದು ದೇವಸ್ಥಾನ. ಈಗ ಏನಾಗಿದೆ ಅಂದ್ರೆ ಸೂರ್ಯ ದೇವಸ್ಥಾನ ಅಂದ್ರೆ ಇಲ್ಲಿ ಒಳಗಡೆ ಊರು ಸೂರ್ಯ ಅಂತ ಒಂದು ಊರಿದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಸೂರ್ಯ ದೇವಸ್ಥಾನ, ಸೂರ್ಯ ದೇವಸ್ಥಾನ ಅಂತ ಹೇಳಿ ಎಲ್ಲ ಕರೀತಾರೆ. ಇವತ್ತು ನಾನು ನಿಮಗೆ ಆ ರುದ್ರ ದೇವಸ್ಥಾನ ಅಂದ್ರೆ ಸೂರ್ಯ ದೇವಸ್ಥಾನದ ಬಗ್ಗೆ ಚಿಕ್ಕ ಮಾಹಿತಿಯನ್ನು ಕೊಡಲು ಬಂದಿದ್ದೀನಿ. ಇವತ್ತು ಆ ದೇವಸ್ಥಾನಕ್ಕೆ ಹೋಗೋಣ. ಆ ದೇವಸ್ಥಾನ ಹೇಗಿದೆ, ಆ ದೇವಸ್ಥಾನ ಇತಿಹಾಸ ಏನು, ಇಲ್ಲಿ ವಿಶೇಷ ಏನು ಅಂತಂದ್ರೆ ಆ ಮಣ್ಣಿನ ಹರಕೆಗಳನ್ನು ಕೊಡ್ತಾರೆ. ತುಂಬಾ ಬಡವರ ದೇವಸ್ಥಾನ. ಯಾಕಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲಿ ಚಿನ್ನ ಬೆಳ್ಳಿ ಹರಕೆಗಳನ್ನ ಹಾಕ್ತಾರೆ, ಕಾಣಿಕೆಗಳು ಹಾಕ್ತಾರೆ. ಬಡವರ ದೇವಸ್ಥಾನ ತುಂಬಾ ಅಲ್ಪ ಪ್ರಮಾಣದಲ್ಲಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಆದ್ಮೇಲೆ ಇಲ್ಲಿ ಹರಕೆಗಳನ್ನು ಆ ಮಣ್ಣಿನ ಗೊಂಬೆಗಳನ್ನ ಹಾಕೋ ಒಂದು ಪದ್ಧತಿ ಆದಿಕಾಲದಿಂದ ಸುಮಾರು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇವತ್ತು ನಾವು ಆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಇತಿಹಾಸವನ್ನು ಕೇಳೋಣ. ದೇವಸ್ಥಾನದ ಪ್ರಧಾನ ಅರ್ಚಕರು ಇರ್ಬೋದು, ದೇವಸ್ಥಾನದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ವಿಚಾರಿಸ್ಬಿಟ್ಟು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಬನ್ನಿ, ಆ ದೇವಸ್ಥಾನವನ್ನ ನೋಡ್ಕೊಂಡ್ ಬರೋಣ, ಹೋಗೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನಮ್ದು ರಾಜೇಂದ್ರ ಜೈನ್.
ಉಜಿರೆಯಲ್ಲಿ ಇರ್ತೀರಿ ಸರ್ ನೀವು ಯಾವಾಗಲೂ?
ಹೌದು ಹೌದು, ಯಾವಾಗಲೂ.
ಸರ್, ಇಲ್ಲಿಂದ ಸೂರ್ಯ ದೇವಸ್ಥಾನಕ್ಕೆ ಎಷ್ಟು ತಗೊಳ್ತೀರಿ ಸರ್? ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಎರಡು ಸೈಡಲ್ಲಿ ಇದೆ.
ಓಕೆ,
ಒಂದು ಸೈಡಲ್ಲಿ ರೈಟ್ ಸೈಡಲ್ಲಿ ಹೋದರೆ 4 ಕಿಲೋಮೀಟ್ರ್, ಲೆಫ್ಟ್ ಸೈಡಲ್ಲಿ ಹೋದರೆ 5 ಕಿಲೋಮೀಟ್ರ್.
ಹಾಂ ಹಾಂ,
ಅಂದರೆ ಡ್ರಾಪ್ ಆದರೆ 100 ರೂಪಾಯಿ, ಅರ್ಧ ಗಂಟೆ ವೆಯ್ಟ್ ಮಾಡಿ ವಾಪಸ್ ಕರ್ಕೊಂಡು ಬರೋದ್ರೆ 150 ರೂಪಾಯಿ.
ಚೆನ್ನಾಗಿದೆ ಸರ್.
ಹೌದೌದು, ಒಳ್ಳೇದು ಮಾಡಿ.
ಓಕೆ ಸರ್, ನಾವು ಸೂರ್ಯ ದೇವಸ್ಥಾನಕ್ಕೆ ಹೋಗೋಣ ಸರ್ ಈಗ.
ಹಾಂ, ಹೋಗುವ ಹೋಗುವ ಹೋಗುವ, ಬನ್ನಿ ಸರ್.
ವಿಶೇಷತೆ ಏನ್ ಸರ್ ಇವಾಗ?
ಅಲ್ಲಿ ಅಂದ್ರೆ ನೀವು ಮನ್ಸಲ್ಲಿ ಹರಕೆ ಬನ ಅಂತ ಹೇಳಿ ಒಂದು ದೇವಸ್ಥಾನ ಇದೆ, ಮೂಲಸ್ಥಾನ.
ಓಕೆ ಸರ್. ಹ್ಮ್.
ಅಲ್ಲಿ ನೀವು ಮನಸ್ಸನ್ನು ನೆನ್ಸ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಬರುದು. ಅದಾದ ನಂತರ ಅಲ್ಲಿ ಮಣ್ಣಿನ ರೂಪದಲ್ಲಿ ಗೊಂಬೆ ಸಿಗತ್ತೆ. ನಿಮ್ಮ ಕೆಲಸ ಈಡೇರಬೇಕು.
ಹಾ ಹಾ.
ಈಡೇರಿದ ನಂತರ ಆ ಕ್ಷೇತ್ರದಲ್ಲಿ ಮಣ್ಣಿನ ರೂಪದಲ್ಲಿ ಗೊಂಬೆ ಸಿಗತ್ತೆ.
ಹ್ಮ್.
ಅದು ದೇವಸ್ಥಾನ ವತಿಯಿಂದಲೇ ಆ ಹರಿವಾಣದಲ್ಲಿ ಅಕ್ಕಿ, ತೆಂಗಿನಕಾಯಿ, ಮತ್ತೆ ನೀವು ಏನು ನೆನ್ಸ್ಕೊಂಡು ಹೋಗಿದ್ದೀರಾ ಅದ್ರ ಬಗ್ಗೆದ್ದು ನೀವು ಮೂರ್ತಿ ಸಿಗತ್ತೆ ಅಲ್ಲಿ. ಆ ಮೂರ್ತಿಯನ್ನು ದೇವರಿಗೆ ಒಂದ್ ಸುತ್ತು ದೇವಸ್ಥಾನದ ಒಳಗಡೆ ಹೋಗಿ ಒಂದ್ ಸುತ್ತು ಬಂದು ಅಲ್ಲಿ ಅರ್ಪಣೆ ಮಾಡುದು. ಮತ್ತೆ ಅಲ್ಲಿ ಅರ್ಚಕರು ಹೇಳ್ತಾರೆ, 3 ಸಲ ಹೇಳ್ತಾರೆ, ನಿಮ್ಮ ಹರಕೆ ಒಪ್ಪಿಗೆ ಆಗಿದೆ, ದೇವರಿಗೆ ಒಪ್ಪಿಗೆ ಆಗಿದೆ ಅಂತೇಳಿ. ನೆಕ್ಸ್ಟ್ ಏನಾದ್ರು ನೀವು ಮನಸ್ಸಿನಲ್ಲಿ ನೆನ್ಸ್ಕೊಳ್ಳಿಕ್ಕೆ ಇದ್ರೆ ಹರಕೆ ಬನ ಅಂತೇಳಿ ಹೋಗುವಂತ ಜಾಗದಲ್ಲಿ ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ದಿವಸಕ್ಕೆ ಸಾಧಾರಣ ಹೆಚ್ಚು ಕಡಿಮೆ ಒಂದು 3000 ಜನ ಬರ್ತಾರೆ.
ಜನ ಬರ್ತಾರ ಸರ್? ತುಂಬಾ ಜನ
ಅದಕ್ಕೆ ಶನಿವಾರ ಮತ್ತೆ ಭಾನುವಾರ, ಮಂಡೇ ಅಂದ್ರೆ ಸೋಮವಾರ, 3 ದಿವಸದಲ್ಲಿ ಒಂದು ಕಡಿಮೆ ಅಂದ್ರೆ 5000 ಜನವರೆಗೆ ಬರ್ತಾ ಇರ್ತಾರೆ. ಪ್ರತಿ ಧರ್ಮಸ್ಥಳಕ್ಕೆ ಬಂದವರು ಪ್ರತಿಯೊಬ್ರು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಅವರವರ ಕಷ್ಟದ ಬಗ್ಗೆ ಪ್ರಾರ್ಥನೆ ಮಾಡಿಕೊಂಡು ದೇವಸ್ಥಾನಕ್ಕೆ ತೆರಳ್ತಾರೆ.
ದೇವಸ್ಥಾನಕ್ಕೆ ಜನ ಬರ್ತಾನೆ ಇರ್ತಾರೆ.
ಬರ್ತಾ ಇರ್ತಾರೆ, ಡೈಲಿ ಬರ್ತಾರೆ.
ನೀವು ವಿಜಯಪುರಲ್ಲಿ ಹುಟ್ಟಿ ಬೆಳೆದಿದ್ದೀರಾ ಸರ್?
ಹೌದು, ಇಲ್ಲಿ ಉಜಿರೆಯಲ್ಲಿ ಒಂದು 30 ಕಿಲೋಮೀಟರ್ ಇಂದ ಆಟೋ ಓಡಿಸ್ತಾ ಇದ್ದೇನೆ.
ಹಾ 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 ಹಾ.
ಮತ್ತೆ ದೇವಸ್ಥಾನದ ಅರ್ಚಕರೆಲ್ಲ ಒಳ್ಳೆಯವರು ಇರ್ತಾರೆ. ಅವರು ನಿಮ್ಮಲ್ಲಿ ಏನಾದ್ರೂ ನೀವು ಅವ್ರ ಹತ್ರ ಇದ್ರ ಬಗ್ಗೆ ಏನಾದ್ರೂ ಕೇಳಿದ್ರೆ ಅವರು ಸಮರ್ಪಕವಾಗಿ ಉತ್ತರಿಸ್ತಾರೆ. ಮತ್ತೆ ನೀವು ಏನಿದ್ರು ಮನಸ್ಸಿನಲ್ಲಿ ನೆನ್ಸ್ಕೊಂಡು ಹೋದ ನಂತರ ನಿಮ್ಮ ಕೆಲಸ ಈಡೇರಿದ ನಂತರ ಆ ಮಣ್ಣಿನ ಗೊಂಬೆ ಹಾಕುವಂತದ್ದು.
ಅಲ್ಲ, ಮೊದ್ಲೇ ಹರಕೆ ಮಾಡ್ಕೊಂಡು ಹೋಗಿದ್ರೆ ಅಲ್ಲ ಈಡೇರಿದ ಮೇಲೆ ಹಾಕ್ಬೇಕು.
ಹೌದೌದು, ಈಡೇರಿದ ಮೇಲೆ ಹಾಕ್ಬೇಕು, ಅದಕ್ಕಿಂತ ಮುಂಚೆ ಹಾಕ್ಲಿಕ್ಕಿಲ್ಲ.
ಹಾ ಹಾ ಹಾ.
ನೀವು ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡುದು, ಮತ್ತೆ ಹರಕೆ ಬನದಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಮತ್ತೆ ನಿಮ್ಮ ಕೆಲಸ ಈಡೇರಿದ ನಂತರ ಹಾಕುವಂತದ್ದು.
ಈಗ ಎಡಭಾಗದಲ್ಲೂ ಹೋಗ್ಬೋದು.
ಅಲ್ಲಿ ಎಡಭಾಗದಲ್ಲಿ 5 ಕಿಲೋಮೀಟರ್, ಈ ರೋಡಲ್ಲಿ ಹೋದ್ರೆ 4 ಕಿಲೋಮೀಟರ್.
ಹಾ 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 ಹಾ
ಇದು ಸ್ವಲ್ಪ ರೋಡ್ ಒಂದು ಅರ್ಧ ಕಿಲೋಮೀಟರ್ ರೋಡ್ ಸರಿ ಇಲ್ಲ, ಸ್ವಲ್ಪ ಹತ್ರ ಆಗುತ್ತೆ.
ಹಾ ಹಾ. ಇದು ಹತ್ರ ಆಗತ್ತಾ?
ಹೌದೌದು.
ಓಕೆ.
ಮತ್ತೆ ಪ್ರತಿ ದಿನ 1 ಗಂಟೆಗೆ ಊಟ ಶುರು ಆಗುತ್ತೆ.
ಊಟ ಸಹ ಇದೆ ಇಲ್ಲಿ.
ಮಧ್ಯಾಹ್ನ ಹೊತ್ತಿಗೆ ಪ್ರತಿಯೊಬ್ಬರಿಗೂ ಯಾರೆಲ್ಲ ಬರ್ತಾರೆ ದೇವಸ್ಥಾನಕ್ಕೆ ಅಂತ ಹೇಳಿ ಪ್ರತಿಯೊಬ್ಬರಿಗೆ 1 ಗಂಟೆಯಿಂದ 2 ಗಂಟೆವರೆಗೆ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇದೆ. ಅದು ಆ ದೇವಸ್ಥಾನದ ಮುಕ್ತೇಶ್ವರ ಆಗಿರುವಂತವರು ಸತೀಶ್ ಚಂದ್ರ ಜೈನ್ ಅಂತ ಹೇಳಿ ಒಬ್ರಿದ್ದಾರೆ.
ಹಾ ಹಾ
SDM ಕಾಲೇಜಿನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹಾ ಹಾ.
ಅವರು ಒಳ್ಳೆ ರೀತಿಯಲ್ಲಿ ಈಗ ಮೇಂಟೈನ್ ಮಾಡ್ತಾ ಇದ್ದಾರೆ. ಮುಂಚೆ ಅವರ ಅಣ್ಣ DYSP ಆಗಿದ್ರು, ಸುಭಾಷ್ ಚಂದ್ರ ಜೈನ್ ಅಂತೇಳಿ, ಸೂರ್ಯ ಗುತ್ತಿನವರು ಮೂಲ ಅವರು.
ಹಾ ಹಾ ಹಾ. ಹೌದಾ?
ಅವರ ಸ್ವಂತ ದೇವಸ್ಥಾನ.
ಹಾ
ಈಗ ಕಂಡಪಟ್ಟೆ ಜನ ಬರ್ತಾ ಇರ್ತಾರೆ. ಸಾಧಾರಣ ಒಂದು 10-12 ವರ್ಷದ ಹಿಂದೆ ಈ ದೇವಸ್ಥಾನಕ್ಕೆ ಕಡಿಮೆ ಅಂದ್ರೆ ಊರಿನವರು ಮಾತ್ರ ಬರ್ತಾ ಇದ್ದದ್ದು.
ಹಾ. ಓಕೆ.
ಈಗ ಪ್ರಚಾರ ಆದ ನಂತರ ಒಂದು 15 ವರ್ಷ ನಂತರ ಈಗ ಬ್ರಹ್ಮಕಲಶ ಎಲ್ಲ ಆಗಿ ಆದ ನಂತರ ಜನ ಎಲ್ಲ ಬರ್ತಾ ಇದ್ದಾರೆ.
ಓಕೆ.
800 ವರ್ಷದ ಹಿಂದೆ ಇತಿಹಾಸ ಉಂಟು ಇದಕ್ಕೆ.
ಹಾ.
ಈಗ ಅಂತ ಹೇಳಿದ್ರೆ ಹೆಚ್ಚಾಗಿ ಮಣ್ಣಿನ ರೂಪದಲ್ಲಿ ಗೊಂಬೆ ಹಾಕುವಂತದ್ದು.
ಹಾ
ಸ್ವಲ್ಪ ಅಂದ್ರೆ 15-20 ವರ್ಷ ಹಿಂದ್ಗಡೆಯಿಂದ ಈ ಒದರ ಅಂತ ಹೇಳ್ತಾರೆ, ತುಳು ಭಾಷೆಯಲ್ಲಿ ಒದರ ಅಂತ ಹೇಳ್ತಾರೆ.
ಹಾ ಹ್ಮ್ ಹೌದು.
ಈ ಹಗ್ಗ, ಚೆಪ್ಪಿನ ಹಗ್ಗ ಅಂತ ಹೇಳ್ತಾರೆ. ಈ ತೆಗ್ಗಿನ ಗರಟೆಯ ಮೇಲೆ ಸಿಪ್ಪೆ ಬರುತ್ತಲ್ಲ, ಆ ಸಿಪ್ಪೆದ್ದು ಗೆರಟೆಯಲ್ಲಿ ಹಗ್ಗ, ನೀರು ಎಳೆಯುವಂತ ಹಗ್ಗದ್ದು ಹರಕೆ ಎಲ್ಲ ಹಾಕ್ತಾ ಇದ್ರು.
ಹಾ
ಮತ್ತೆ ದನ ಕರು ಎಲ್ಲ ಇದಾದ್ರೆ, ದನ ಎಲ್ಲಿಯಾದ್ರೂ ಅದಕ್ಕೆ ಹೆರಿಗೆ ಆಗ್ಲಿಕ್ಕೆ ಸಮಸ್ಯೆ ಬಂದ್ರೆ ಆ ಗೊಂಬೆಯನ್ನು ಅಲ್ಲಿ ಹಾಕ್ತಾರೆ. ದೇವರಿಗೆ ಹಾಲೆಲ್ಲ ಹೊಯ್ಸಿ ದನ ಕರು ಆರು ಮಣ್ಣಿನ ರೂಪದಲ್ಲಿ ಗೊಂಬೆಯನ್ನು ಹಾಕ್ತಾರೆ ದೇವಸ್ಥಾನಕ್ಕೆ.
ಅಂದ್ರೆ ಈಗ ಇದು ಇತಿಹಾಸ ಇರುವಂತದ್ದು ದೇವಸ್ಥಾನ ಇದು.
ಹೌದೌದು, 800 ವರ್ಷದಿಂದ ಇತಿಹಾಸ ಇರುವಂತ ಜೈನ ಮನೆತನದ ದೇವಸ್ಥಾನ ಇದು.
ಸರ್, ಈ ತರ ದೇವಸ್ಥಾನ ನಿಮ್ಗೆ ಗೊತ್ತಿರಂಗೆ ಇಲ್ಲಿ ಬಿಟ್ರೆ ಬೇರೆ ಎಲ್ಲಿದೆ ಸರ್ ಈ ತರ ಆರ್ಕೆಗಳೆಲ್ಲ ಹಾಕೋದು ಮಣ್ಣಿಂದು?
ಇಲ್ಲ, ಮಣ್ಣಿನದ್ದು ದಕ್ಷಿಣ ಕನ್ನಡದಲ್ಲಿ ಯಾವ ದೇವಸ್ಥಾನದಲ್ಲಿ ಈ ತರದ್ದು ದೇವಸ್ಥಾನ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ 800 ವರ್ಷದ ಇತಿಹಾಸದಲ್ಲಿ ಇದ್ದು ಅದ್ರ ಹಿಂದೆ ಕೂಡ ಆ ರೀತಿ ನಡ್ಕೊಂಡು ಬಂತದ್ದು. ಮತ್ತೆ ಮಕ್ಕಳಾಗದವರಿಗೆ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕು. ಆ ಪ್ರಾರ್ಥನೆ ಮಾಡಿ ಅವರ ಮಗು ಆದ ನಂತರ ನಿಮ್ಮ ಏನು ಹರಕೆ ಇದೆ, 5 ವರ್ಷದ ಒಳಗಡೆ ಸತಿಪತಿಯವರು ಒಂದಾಗಿ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಹರಕೆಯನ್ನು ಒಪ್ಪಿಸಿ ಮತ್ತೆ ಪ್ರಾರ್ಥನೆ ನೆಕ್ಸ್ಟ್ ಏನಾದ್ರೂ ಪ್ರಾರ್ಥನೆ ಮಾಡ್ಲಿಕ್ಕಿದ್ರೆ ಮಾಡ್ಕೊಂಡು ಹೋಗ್ಬೋದು.
ಸೊ ಇವಾಗ ಹೆಂಗಾಗಿದೆ ಅಂದ್ರೆ ಪ್ರತಿಯೊಬ್ರು ಧರ್ಮಸ್ಥಳಕ್ಕೆ ಬಂದವರು ಸೂರ್ಯ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ.
ಹಾ, ಹೋಗ್ತಾರೆ. ಹೆಚ್ಚಾಗಿ ಧರ್ಮಸ್ಥಳ ಬಂದ್ರೆ ದೇವರ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪಂದು ದರ್ಶನ ಮಾಡಿ ಸೂರ್ಯ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಸೌತಡ್ಕ ಎಲ್ಲ ಹೋಗ್ತಾರೆ. ಬಯಲು ಗಣಪತಿ ಅಂತ ಹೇಳಿ ಸೌತಡ್ಕ ದೇವಸ್ಥಾನ ಇದೆ. ಈ ಮೂರು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಸುಪ್ರಸಿದ್ಧ ಕ್ಷೇತ್ರ ಆಗಿ ಧರ್ಮಸ್ಥಳ, ಸೂರ್ಯ ದೇವಸ್ಥಾನ. ಸೂರ್ಯ ಅಂದ್ರೆ ಊರ ಹೆಸರು, ದೇವರ ಹೆಸರು ಸದಾಶಿವರುದ್ರ ದೇವಸ್ಥಾನ ಸೂರ್ಯ ಅಂತ ಹೇಳಿ.
ಹಾ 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 ಅಂದ್ರೆ ಇದು ಒಬ್ರಿಗೆ ಸೇರಿದ್ದಿದ್ದು ದೇವಸ್ಥಾನ.
ಹೌದೌದು, ಸೂರ್ಯ.
ಹಾ ಹಾ ಅದು ಸರ್ಕಾರಕ್ಕೆ ಒಳಪಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸರ್ಕಾರಕ್ಕೆ ಒಳಪಡುವಂತದ್ದಲ್ಲ ಇದು. ಅಂದ್ರೆ ಸೂರ್ಯ ಗುತ್ತು ಅಂತೇಳಿ ಜೈನ ಮನೆತನದವರು ಸಂಬಂಧಪಟ್ಟಂತ ಸ್ವಂತ ದೇವಸ್ಥಾನ ಇದು.
ಓಹೋ.
ಅಲ್ಲಿ ಕೆಳಗಡೆಯಿಂದ ಅಲ್ಲಿ ಕೆರೆ ಇದೆಯಲ್ಲ ಜನಾರ್ದನ ದೇವಸ್ಥಾನದ ಹತ್ರ, ಆ ಕೆರೆಯಿಂದ ರೈಟ್ ಸೈಡ್ ಅಲ್ಲಿ ಬಂದ್ರೆ ಈ ರೋಡ್ಗೆ ಜಂಕ್ಷನ್ ಆಗತ್ತೆ,
ಈ ನಿಮ್ಮ ಹಿಂದೆ ಇರೋ ರೋಡು ಇದಕ್ಕೆ ಹೋಗುತ್ತೆ, ಉಜಿರೆ ಹೋಗುತ್ತೆ.
ಉಜಿರೆ ಹೋಗುತ್ತೆ.
ಈ ಕಡೆ ಹೋಗಿ ನಿಮ್ಮ
ಈ ಕಡೆಯಿಂದ ಓಡೋಗ ಬರುತ್ತೆ. ಇದು 1 ಕಿಲೋಮೀಟರ್ ಕಡಿಮೆ. ಈಗ ಈ ರೋಡಲ್ಲಿ ಬರುವಂತದ್ದು 5 ಕಿಲೋಮೀಟರ್. ಹೌದು, ಹಾ, ಬಲಕ್ಕೆ ಹೋಗ್ಬೇಕು, ಈ ಸೈಡ್ ಅಲ್ಲಿ ಬಲಕ್ಕೆ ಹೋಗ್ಬೇಕು.
ಸೊ ಹಾಗೆ ಬಲಕ್ಕೆ ಹೋಗ್ಬೇಕಾ ಸರ್ ನಮಗೆ? ಓಕೆ ಓಕೆ. ಇದು ಏನು ಊರು ಸರ್ ಹೆಸರು?
ಇದಕ್ಕೆ ಸೂರ್ಯ ಅಂತ ಹೇಳಿ. ಹೌದು ಹೌದು ಹೌದು, ಸ್ವಲ್ಪ 1 ಕಿಲೋಮೀಟರ್ ಮುಂದೆ.
ಸೂರ್ಯ ಅಂತನಾ? ಸೊ ಆ ದೇವಸ್ಥಾನ ಮುಂದೆ ಇರುತ್ತೆ. ಓಕೆ.
ಇದೆಲ್ಲ ಇದು ಹರಕೆ ಬನ ಅಂತ ಹೇಳಿ.
ಅದಕ್ಕೆ
ಈ ಜಾಗ ಎಲ್ಲ ಹರಕೆ ಬನ. ಈ
ಮಣ್ಣಿನ ಹರಕೆಯ ಕ್ಷೇತ್ರವೆಂದೇ ಪ್ರಸಿದ್ಧವಾದ ಸೂರ್ಯ ಶ್ರೀ ಸದಾಶಿವ ರುದ್ರ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಒಂದು ರಮಣೀಯ ಪ್ರದೇಶದಲ್ಲಿ ಸೂರ್ಯ ದೇವಸ್ಥಾನ ಇದೆ. ಈ ಸೂರ್ಯ ಎಂಬ ಪದ ಹೆಂಗ್ ಬಂತು ಅಂತ, ಇದೊಂದು ಸಣ್ಣ ಗ್ರಾಮ ಆದ್ದರಿಂದ ಸೂರ್ಯ ಎಂಬ ಗ್ರಾಮ ಇದು. ಹಾಗಾಗಿ ಸೂರ್ಯ ದೇವಸ್ಥಾನ ಅಂತೇಳಿ ಇತ್ತೀಚೆಗೆ ಎಲ್ಲ ಕಡೆ ಪ್ರಸಿದ್ಧಿಯಾಗಿದೆ. ಬಹಳ ಸುಂದರವಾದ ಒಂದು ಪ್ರದೇಶದಲ್ಲಿ ಈ ಒಂದು ದೇವಸ್ಥಾನ ಇದೆ. ಇಲ್ಲಿ ಏನು ಅಂದ್ರೆ ಸೇವಾ ಕೌಂಟರ್ ನೀವು ನೋಡ್ಬೋದು. ಸರ್ ಕೊಡಿ ಹರಕೆ ಚೀಟಿ ಸರ್, 10 ರೂಪಾಯಿದಾ? ಓಕೆ.
ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲ ಹರಕೆ ಅಂತಾರೆ ನೋಡಿ, ಅದು ಹರಕೆಗೆ ಕೇವಲ 10 ರೂಪಾಯಿ ಚೀಟಿ. ಸೊ ಹರಕೆ ಈ ಕೌಂಟ್ರಲ್ಲಿ ತಗೊಂಡು ನಾವು ಹೋಗ್ಬೇಕಾಗತ್ತೆ. ಸೊ ಯಾವ ರೀತಿ ಹೋಗ್ಬೇಕು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ನೋಡಿ, ಇವರು ಎಷ್ಟು ಸಿಸ್ಟಮೆಟಿಕ್ ಮಾಡಿದ್ದಾರೆ ಅಂದರೆ, ಮನುಷ್ಯನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂಡು ನೆಮ್ಮದಿಯಾದ ದೇವಸ್ಥಾನಕ್ಕೆ ಹೋಗೋದೇ ನೆಮ್ಮದಿಗೋಸ್ಕರ. ಸೊ ಹಾಗಾಗಿ ಈ ಸದಾಶಿವ ರುದ್ರ ದೇವಸ್ಥಾನದಲ್ಲಿ ಇಲ್ಲಿ ಏನಿದೆ ಅಂದರೆ ಮಣ್ಣಿನ ಹರಕೆ ಕಾಣಿಕೆ ಅಂತಿದೆ, 10 ರೂಪಾಯಿ ಅಂತಿದೆ. ಸೊ ನೋಡೋಣ ಅಲ್ಲಿ ಏನೇನು ಹರಕೆಗಳಿದೆ, ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೇ ಇದೆ ನೋಡಿ, ಮಣ್ಣಿನ ಹರಕೆ ಗೊಂಬೆಗಳು. ಏನು ಅಂತಂದರೆ, ನಾವು ತಮ್ಮ ಬೇಡಿಕೆ ಏನ ಅನ್ಕೊಂಡಿರ್ತೀವಿ, ದೇವರಲ್ಲಿ ಬೇಡ್ಕೊಂಡಿರ್ತೀವಿ, ಆ ಬೇಡಿಕೆಯನ್ನು ಈಡೇರಿದ ಮೇಲೆ ಅವ್ರು ಬಂದು ಇಲ್ಲಿ ಈ 10 ರೂಪಾಯಿ ಟೋಕನ್ ಕೊಟ್ಟರೆ ಅಲ್ಲಿ ರೇಟ್ಸ್ ಹಾಕಿದ್ದಾರೆ. ಸೊ ಯಾವುದು ಎಷ್ಟೆಷ್ಟು ಅಂತ ರೇಟ್ ಹಾಕಿದ್ದಾರೆ. ಆ ರೇಟ್ ಮೇಲೆ ನಾವು ತಗೋಬೇಕಾಗತ್ತೆ. ಡಿಫ್ರೆಂಟಾಗಿದೆ ಎಲ್ಲ ಇದೆ. ಪ್ರಾಣಿಗಳಿದೆ ಅಥವಾ ವಾಹನಗಳಿದೆ, ಈ ಥರ ಎಲ್ಲ ಏನೇನೋ ಡಿಫ್ರೆಂಟಾಗಿದೆ. ಸೊ ನೋಡೋಣ. ಹರಕೆಯ ವಿವಿಧ ಆಕೃತಿಗಳು ಇದೆ. ಏನೇನು ಆಕೃತಿಗಳಿದೆ ಅಂತ ನೋಡೋಣ ಬನ್ನಿ.
ನೋಡಿ, ಇದು ಆರೋಗ್ಯಕ್ಕೆ ಇದು ಆರೋಗ್ಯಕ್ಕೆ, ಗಂಡಸ ಆರೋಗ್ಯ ಹೆಂಗಸ ಆರೋಗ್ಯದ್ದು, ಅಂದ್ರೆ ಯಾರಾದ್ರೂ ಆರೋಗ್ಯದಲ್ಲಿ ಏರುಪೇರಾಗಿದ್ರೆ ಇದನ್ನು ಕೊಡ್ತಾರೆ.
ಗಟ್ಟಿ ಮಾತಾಡಿ, ಪರವಾಗಿಲ್ಲ.
ಮತ್ತೆ ಇದು ಮಕ್ಕಳ ಆರೋಗ್ಯದ್ದು. ಇದು ನೋಡಿ ಲಾರಿ 6 ಚಕ್ರದ್ದು 10 ಚಕ್ರದ್ದು, ಪರ್ಚೇಸ್ ಮಾಡೋರು ಸೇಲ್ ಮಾಡೋರು. ಇಲ್ಲೆಲ್ಲ ಇರೋದು ವೆಹಿಕಲ್ ಇದ್ದು ಮೇಲ್ಗಡೆ ಸೇಲ್ ಮಾಡೋರಿಗೆ ಪರ್ಚೇಸ್ ಮಾಡೋರು ಯಾವ ರೀತಿ ವೆಹಿಕಲ್ ಬೇಕು
ಆಸೆ ಈಡೇರಿದ ಮೇಲೆ ತಂದ್ಬಿಟ್ಟು
ಈಡೇರಿದ ಮೇಲೇ ಕೊಡೋದು. ಮತ್ತೆ ಇಲ್ಲಿ ಪಾರ್ಟ್ಸ್ ಬೇಕಾದರೆ ಸಿಗ್ತದೆ ನೋಡಿ. ಕಿವಿ ನೋವಿದ್ರೆ ಕಿವಿ ನೋವು, ಕಣ್ಣಾದರೆ ಕಣ್ಣು, ಕಿಡ್ನಿಗೆ ಕಿಡ್ನಿ, ನಾಲಿಗೆ, ಮೂಗು, ಹಲ್ಲು, ಪ್ರತಿಯೊಂದು ಪಾರ್ಟ್ಸ್ ಇದೆ. ಮತ್ತು ಇದು ನಮಗೆ ಅಡಿಕೆಗೆ ಏನಾದರೂ ರೋಗ ಬಂದರೆ, ತೆಂಗಿನ ಕಾಯಿಗೆ, ಮತ್ತು ತರಕಾರಿದ್ದು, ಬಾಳೆಗೊನೆ ಪ್ರತಿಯೊಂದು ಇರ್ತದೆ. ಇಲ್ಲಿ ನೋಡಿ, ಇದು ಪ್ರಾಣಿದ್ದು, ಮಂಗ, ಬೆಕ್ಕು, ಕೋಳಿ, ಯಾವ ರೀತಿ ಬೇಕು ಆ ರೀತಿದ್ದು.
ಯಾವ ರೀತಿ ಬೇಡಿಕೆಗೂ ಬೇಡಿಕೆ
ಇದು ಹಂಚಿನ ಮನೆ ಮಾಡುವವರಿಗೆ ಹಂಚಿನ ಮನೆ. ಇದು ಖಾಲಿ ತಲೆನೋವು ಅಥವಾ ತಲೆ ಕೂದಲಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅವರು ಕೊಡ್ತಾರೆ ತಲೆ ಗೊಂಬೆ. ಮತ್ತು ಇದು ನೋಡಿ, ಇದು ಕೋರ್ಟ್ ಕೇಸಿದ್ದು ಫೈಲ್, ಕೋರ್ಟ್ ಕೇಸಿಗೆ ಫೈಲ್ ಕೊಡ್ತಾರೆ. ಮತ್ತು ಅದು ಟ್ರಾನ್ಸ್ಫರ್ ಅಥವಾ ಯಾವುದಕ್ಕಾದರೂ ಅದಕ್ಕೆಲ್ಲ ಕೊಡ್ತಾರೆ. ಕುಳಿತ ಮೇಜು ಕುರ್ಚಿ, ಅದಕ್ಕೆ ಖಾಲಿ ಜಾಬಿಗೆ ಆದರೆ ಮೇಜು ಕುರ್ಚಿ ಕೊಡ್ತಾರೆ. ಟ್ರಾನ್ಸ್ಫರ್, ಡೆಪ್ಟೇಷನ್ ಅದಕ್ಕೆ ಅಂಥದಕ್ಕೆಲ್ಲ ಕುಳಿತ ಮೇಜು ಕುರ್ಚಿ ಕೊಡ್ತಾರೆ. ಮತ್ತು ಇದು ನೋಡಿ, ದೇವಸ್ಥಾನ ಕಟ್ಟುವವರಿಗೆ ದೇವಸ್ಥಾನ, ದೈವಸ್ಥಾನದವರಿಗೆ ದೈವಸ್ಥಾನ. ಮತ್ತು ಆ ಕಡೆದದು ಬ್ಯೂಟಿ ಪಾರ್ಲರ್. ಇದು ಎಣ್ಣೆ ಕುಡಿತಾರಲ್ಲ ಅವರು ಬಿಡಲಿಕ್ಕೆ ಬಾಟ್ಲಿ ಕೊಡ್ತಾರೆ.
ಬಿಡ್ಲಿಕ್ಕೋಸ್ಕರ.
ಮತ್ತಿದು ಮಗು ಆಗದವರಿಗೆ, ಹೆಣ್ಣು ಮಗು ಆದರೆ ಹೆಣ್ಣು ಮಗು, ಗಂಡು ಮಗು ಆದರೆ ಗಂಡು ಮಗು ತೊಟ್ಟಿಲು ಕೊಡ್ತಾರೆ ಅದಕ್ಕೆ.
ಮತ್ತಿದು ಭೂಮಿ ಸಮಸ್ಯೆ ಇರುವವರು, ಭೂಮಿ ಸೇಲ್ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂಥವರಿಗೆ. ಮತ್ತಿದು ನೋಡಿ ಮದುವೆ ಆಗೋದು, ಮದುವೆ ಆಗುವವರಿಗೆ ಮದುಮಗ ಮಗಳು ಅದನ್ನು ಕೊಡ್ತಾರೆ. ಮತ್ತಿದು ನೋಡಿ ಕಾರ್ ತಗೊಳ್ಳೋರಿಗೆ ಕಾರ್. ಮತ್ತು ನೋಡಿ ಮನೆ ಕಟ್ಟುವವರಿಗೆ, ಅದು ಆಗ ಹಂಚಿನ ಮನೆ, ಇದು RCC ಮನೆ. RCC ಮನೆ ಕಟ್ಟುವವರಿಗೆ RCC ಮನೆ ಕೊಡ್ತಾರೆ.
ಇದೇನಿದು?
ಇದು ಎಜುಕೇಷನ್ಗೆ ಪೆನ್ನು ಮತ್ತೆ ಪುಸ್ತಕ ಕೊಡ್ತಾರೆ. ಇದು ನೋಡಿ ದನ ಕರು ಹಾಕುವವರಿಗೆ ದನ ಮತ್ತೆ ಕರು ಕೊಡ್ತಾರೆ.
ಕೆಲವು ವರ್ಷಗಳ ಹಿಂದೆ ನಾನೊಂದು ಹರಕೆ ಮಾಡ್ಕೊಂಡಿದ್ದೆ. ಈ ಹರಕೆಯನ್ನು ಇವತ್ತು ಈಡೇರಿಸ್ಬೇಕಂತೂ ಈ ಒಂದು ಸೂರ್ಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ 10 ರೂಪಾಯಿ ಚೀಟಿ ಅವ್ರಿಗೆ ಕೊಟ್ಟರೆ ಅವರು ನಾವು ಏನು ಹರಕೆ ಹಾಕೊಂಡಿದ್ದು ಅದ್ರ ಬಗ್ಗೆ ಒಂದು ಆಕೃತಿಗಳನ್ನು ಕೊಡ್ತಾರೆ. ಸೊ ಯಾವ ಥರ ಆಸೆಗಳು ಬೇಕಾದ್ರೆ ನೀವು ಹರಕೆಗಳನ್ನ ಮಾಡ್ಕೊಬೋದು. ಸೊ ಇವತ್ತು ನಾನು ಒಂದು ಕಾರ್ ತೊಗೊಂಡ್ರೆ ಒಂದು ಹರಕೆಯನ್ನು ತೀರಿಸ್ತೀನಿ ಅಂತೇಳಿ ಒಂದು ಹರಕೆ ಮಾಡ್ಕೊಂಡಿದ್ದೆ. ಇವತ್ತು ಆ ಹರಕೆಯನ್ನು ತೀರ್ಸಕ್ಕಂತೇಳಿ ಈ ಸದಾಶಿವ ರುದ್ರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅವರು ಈ ಚೀಟಿ ಅವ್ರು ಕೊಟ್ಟರೆ ಅವರು ಒಂದು ಕಾಯಿ ಮತ್ತು ನಾವೇನು ಹರಕೆ ಮಾಡ್ಕೊಂಡಿದ್ದು ಒಂದು ಕಾರು ಜೊತೆಗೆ 5 ರೂಪಾಯಿ ಕಾಯಿನೂ ಅವ್ರು ಕೊಡ್ತಾರೆ. ಇದನ್ನು ತಗೊಂಡೋಗಿ ನಾವು ಆ ಒಂದು ದೇವಸ್ಥಾನದ ಒಳಭಾಗದಲ್ಲಿರುವಂತಹ ಅರ್ಚಕರಿಗೆ ಇದನ್ನು ಕೊಟ್ಟರೆ 220 ರೂಪಾಯಿ ಅಂತ ಅವ್ರು ಹೇಳಿದ್ರು. ಸೊ ಕೊಟ್ಬಿಟ್ರು ಅವರು ಅವ್ರಿಗೆ ಒಪ್ಸಿದ್ರೆ ಅಲ್ಲಿ ಹರಕೆಯನ್ನು ತೀರ್ದಂಗೆ ಆಗುತ್ತೆ. ಬನ್ನಿ ಅದನ್ನ ಹೋಗಿ ಕೊಟ್ಬಿಟ್ಟು ನಮ್ಮ ಹರಕೆಯನ್ನು ತೀರ್ಸೋಣ ಬನ್ನಿ. ಸೊ ನಾವು ದೇವರ ಸನ್ನಿಧಿಗೆ ಬಂದು ಇದು ಹರಕೆಯನ್ನು ಸಮರ್ಪಣೆ ಮಾಡಬೇಕು. ನಾವೇನು ಹರಕೆಯನ್ನು ಅಲ್ಲಿ ಈಡೇರಿಸ್ಬೇಕು ಅಂತೇಳಿ ನಾವು ಪ್ರಸಾದ ಚೀಟಿ ಕೊಟ್ಟು ತೊಗೊತೀವಿ, ಅದನ್ನ ಬಂದು ದೇವ್ರ ಸನ್ನಿಧಿಗೆ ಕೊಡಬೇಕು. ಅವರು ಅದನ್ನು ಕೊಟ್ಟ ಮೇಲೆ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಸೊ ಇಲ್ಲಿಗೆ ನಮ್ಮ ಹರಕೆ ಈಡೇರ್ತು ಅಂತೇಳಿ.
ಸಂಕಲ್ಪ ಶ್ರದ್ಧಾಭಕ್ತಿ ಮಾಡಿಕೊಂಡಂತಹ ಹರಕೆ ದೇವರ ಭಂಡಾರಕ್ಕೆ ಒಪ್ಪಿಗೆ ಆಯಿತು. ಮಾಡಿಕೊಂಡಂತಹ ಸೇವೆಯನ್ನು ಭಗವಂತನ ಸಂತೋಷದಲ್ಲಿ ಭಂಡಾರಕ್ಕೆ ಸ್ವೀಕಾರ ಮಾಡಿಕೊಂಡು ಸಮಸ್ತ ದುಃಖಗಳೆಲ್ಲ ದೂರೀಕರಿಸಿ ಮುಂದಕ್ಕೂ ಬೇಡುವ ಮನೋಭಿಷ್ಟ ಸಂಕಲ್ಪಗಳನ್ನು ಈಡೇರಿಸಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಐಶ್ವರ್ಯ ಬೇಡಿಕೊಂಡು ಉತ್ತರೋತ್ತರ ಅಭಿವೃದ್ಧಿ ಲಲಿತಾನುಗ್ರಹ ಪ್ರಾಪ್ತಿರಸ್ತು. ಇಷ್ಟಾರ್ಥ ಮನಸ್ಸಂಕಲ್ಪದ ಸಿದ್ಧಿರಸ್ತು.
ಓಂ ಶ್ರೀ ಸದಾಶಿವರುದ್ರಾಯ ನಮಃ. ನಾನು ಪ್ರಕಾಶ್ ಭಟ್ ಅಂತೇಳಿ ಅರ್ಚಕ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. ಸಹ ಅರ್ಚಕನಾಗಿ ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಒಂದು 25 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೇನೆ. ಪ್ರಧಾನ ಅರ್ಚಕನಾಗಿ ನಮ್ಮ ಮಾವ ಅನಂತರಾಮಯ್ಯ ಅಂತೇಳಿ ಪ್ರಧಾನ ಅರ್ಚಕರಿದ್ದಾರೆ. ನಾನು ಸಹ ಅರ್ಚಕನಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಇಲ್ಲಿ ಏನಂತ ಹೇಳಿದರೆ ಸೂರ್ಯ ಸದಾಶಿವರುದ್ರ ದೇವರು ಅಂತ ಶಿವದೇವರು ಮೂರ್ತಿ ಸ್ವರೂಪದಲ್ಲಿ ಇರುವಂಥ, ಬಹುಶಃ ಮೂರ್ತಿ ಸ್ವರೂಪದಲ್ಲಿ ಇರುವಂಥ ಕ್ಷೇತ್ರ ಅಂತ ಹೇಳಿದರೆ ಸಾಮಾನ್ಯ ಎಲ್ಲೂ ಇಲ್ಲ ಅಂತೇಳಿ ಹೇಳ್ಬೋದು. ಯಾಕಂತ ಹೇಳಿದರೆ ಮೂರ್ತಿ ರೂಪದಲ್ಲಿ ಇರುವಂಥ ಈಶ್ವರ ಬಹಳ ಕಡಿಮೆ. ಶಿವ ಲಿಂಗ ರೂಪದಲ್ಲಿ ಪೂಜೆ ಆದರೂ ಕೂಡ ಇಲ್ಲಿ ಮೂರ್ತಿ ಸ್ವರೂಪದಲ್ಲಿ ಇರುವಂಥ ಶಿವ, ಅದು ಒಂದು ವಿಶೇಷತೆ. ಹಾಗೆ ವಿಶೇಷವಾಗಿ ಏನಂತ ಹೇಳಿದರೆ ಎಲ್ಲರಿಗೂ ಆ ಭಗವಂತನ ಒಂದು ಸೇವೆ ಮಾಡುವಂಥ ವಿಶೇಷ ಸೇವೆ ಅಂತ ಹೇಳಿದರೆ ಇಲ್ಲಿ ಮಣ್ಣಿನ ಹರಕೆ ಅಂತ ಹೇಳ್ಬೋದು. ಪಾಪದವರಿಗೂ ಶ್ರೀಮಂತರಿಗೂ ಎಲ್ಲರಿಗೂ ಸೇವೆ ಮಾಡುವಂಥ ಕ್ಷೇತ್ರ ಅಂತ ಹೇಳಿದರೆ ಆ ಸದಾಶಿವರುದ್ರ ದೇವಸ್ಥಾನದ ಕ್ಷೇತ್ರ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಮಣ್ಣಿನ ಹರಿಕೆಯಲ್ಲಿ ಬಹಳ ವಿಶೇಷ. ಎಲ್ಲ ದೇವರಿಗೂ ಚಿನ್ನ ಬೆಳ್ಳಿ ಇತ್ಯಾದಿ ಬೇರೆ ಬೇರೆ ಹರಿಕೆಗಳನ್ನು ಸೇವೆಗಳಿದ್ರೆ ಇಲ್ಲಿ ಆ ದೇವರಿಗೆ ಮಣ್ಣು ಅಂತ ಹೇಳಿದರೆ ಬಹಳ ಪ್ರೀತಿ. ಯಾಕೆಂತ ಹೇಳಿದರೆ ನಮ್ಮ ಮನುಷ್ಯ ಹುಟ್ಟಿದ ಮೇಲೆ ಹುಟ್ಟುದು ಹಾಗೆ ಸಾವು ಎರಡು ಕೂಡ ಮಣ್ಣಿನಲ್ಲೇ ಆದ ಕಾರಣ ಮಣ್ಣು ಅಂತ ಹೇಳಿದರೆ ಬಹಳ ಭಗವಂತನಿಗೆ ಬಹಳ ಪ್ರೀತಿಯಾದಂಥ ಒಂದು ಸೇವೆ, ಅದೇ ಇಲ್ಲಿಯ ವಿಶೇಷತೆ. ಹಾಗೆ ತ್ರಿಕಾಲ ಪೂಜೆ 3 ಹೊತ್ತು ಇಲ್ಲಿ ಭಗವಂತನಿಗೆ ಬೆಳಿಗ್ಗೆನೂ ಅಭಿಷೇಕ ಆಗ್ತದೆ, ರುದ್ರಾಭಿಷೇಕ. ಹಾಗೆ ಮಧ್ಯಾಹ್ನ ಕಾಲದಲ್ಲಿಯೂ ರುದ್ರಾಭಿಷೇಕ, ಮಹಾಪೂಜೆ ಇತ್ಯಾದಿಗಳ ನಡೀತದೆ. ಹಾಗೆ ತ್ರಿಸಂಧ್ಯಾ ಕಾಲ 3 ಹೊತ್ತು ಭಗವಂತನಿಗೆ ಇಲ್ಲಿ ವಿಶೇಷ ಪೂಜೆಗಳೆಲ್ಲ ನಡೀತದೆ. ರಾತ್ರಿ ಬಹಳ ವಿಶೇಷ. ಹಾಗೆ ಭೀಮನ ಅಮಾವಾಸ್ಯೆಯು ಬಹಳ ವಿಶೇಷ. ಅಮಾವಾಸ್ಯೆ ಅಂತ ಹೇಳಿದ್ರೆ ಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ಭೀಮನ ಅಮಾವಾಸ್ಯೆ ಮತ್ತೆ ಶಿವರಾತ್ರಿ ಇದು ಎರಡು ಬಹಳ ವಿಶೇಷ. ಹಾಗೆ ಬದಲಿದ್ದ ಕಾರಣ ಅಭಿಷೇಕ ಮತ್ತೆ ಅಲಂಕಾರ ಇದು ಎರಡು ಕೂಡ ಬಹಳ ವಿಶೇಷವಾದಂಥ ಸೇವೆ. ಮೊದಲು ಏನು ಬಹಳ ಜನಗಳೆಲ್ಲ ಭಕ್ತಾದಿಗಳೆಲ್ಲ ಬರ್ತಾ ಇರಲಿಲ್ಲ. ಹಳ್ಳಿ ಆದ ಕಾರಣ ಆಧುನಿಕ ವ್ಯವಸ್ಥೆಗಳೆಲ್ಲ ಇರಲಿಲ್ಲ, ಆ ಮಾರ್ಗಗಳೆಲ್ಲ ಇರಲಿಲ್ಲ. ಈಗ ಒಂದು 18 ವರ್ಷದ ನಂತರ ಮಾಧ್ಯಮಗಳೆಲ್ಲ ಬಂದ ಮೇಲೆ ತುಂಬ ಮಂದಿ ಭಗವಂತನ ಸೇವೆಗಳಿಗೆ ಬರ್ತಾ ಇದ್ದಾರೆ, ಭಗವಂತ ನಡೆಸ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ದೇವರು ಕೊಟ್ಟರೆ ಕೊನ ತನಕ, ಮನುಷ್ಯ ಕೊಟ್ಟರೆ ಮನೆ ತನಕ ಅಂತ ಹೇಳುವಂಥ ಒಂದು ಶ್ರುತಿವಾಕ್ಯ ಇದೆ. ಅದೇ ರೀತಿ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಿಕೊಂಡು ಬರ್ತಾ ಇದ್ದಾರೆ. ತುಂಬ ಮಂದಿಗೂ ಇಲ್ಲಿ ಸೇವೆ ಮಾಡುವಂಥ ಅವಕಾಶವೂ ಇದೆ. ಹಾಗೆ ಮುಂದಕ್ಕೂ ಆ ಭಗವಂತ ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು.